ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು 5ನೇ ತರಗತಿ ಗಣಿತ, 5ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇಂದು ಮೌಲ್ಯಾಂಕನ ಪರೀಕ್ಷೆಗಾಗಿ ಮಾರ್ಚ್ 24ರಂದು ನಡೆಯುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈಗಾಗಲೇ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿರುತ್ತಾರೆ. ಮೌಲ್ಯಾಂಕನ ಪರೀಕ್ಷೆ 5, 8 ಮತ್ತು 9ನೇ ತರಗತಿಗೆ ಈಗಾಗಲೇ ಮೌಲ್ಯಾಂಕನ ಪರೀಕ್ಷೆಯನ್ನ ಈಗಾಗಲೇ ವೇಳಾಪತ್ರಿಕೆಯನ್ನು ಕೂಡ ನಿಗದಿಪಡಿಸಿರುತ್ತಾರೆ. ಇವತ್ತು ನಾವು 5ನೇ ತರಗತಿಯ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಈಗಾಗಲೇ ಇಲಾಖೆಯವರು ಬಿಟ್ಟಿರುವಂತಹ 5ನೇ ಗಣಿತ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಅದರ ಒಂದು ಉತ್ತರಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಉತ್ತರಗಳು. ಇಲ್ಲಿ ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾಗಿರುವ ಮಾಹಿತಿ ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿ ಹೆಸರು, SATS number, ಸಹಿ ಅಂತಿದೆ. ಕೊಠಡಿ ಮೇಲ್ವಿಚಾರಕರು ಭರ್ತಿ ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲ ಮಾಹಿತಿಯನ್ನಿದೆ. ಕೊಠಡಿ ಮೇಲ್ವಿಚಾರಕರು ಸಹಿಯನ್ನು ಮಾಡಬೇಕು. ಇದು ಮೌಲ್ಯಮಾಪನ ಸಮಯದಲ್ಲಿ ಶಿಕ್ಷಕರು ಭರ್ತಿ ಮಾಡಬೇಕಾಗಿರ್ತಕ್ಕಂಥದ್ದು. ಒಂದನೇ ಪ್ರಶ್ನೆಗೆ ಪಡೆದ ಅಂಕ ಎಷ್ಟು, ಎರಡನೇ ಪ್ರಶ್ನೆಗೆ ಎಷ್ಟು, ಈ ರೀತಿಯಾಗಿ ಇಲ್ಲಿ ಅಂಕಗಳನ್ನ ಭರ್ತಿ ಮಾಡೋದಿದೆ. ಇಲ್ಲಿ ಪಡೆದಿರುವಂತಹ ಒಟ್ಟು ಅಂಕಗಳನ್ನ ಇಲ್ಲಿ ಹಾಕುವಂಥದ್ದು. ಈಗ ಪ್ರಶ್ನೆ ಪತ್ರಿಕೆಯನ್ನ ಪ್ರಾರಂಭಿಸ್ತಾ ಇದ್ದೇವೆ. 5ನೇ ತರಗತಿ ಗಣಿತ ಇಲಾಖೆಯವರೇ ಬಿಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 5ನೇ ತರಗತಿ ಗಣಿತ. ಒಂದನೇ ಪ್ರಶ್ನೆಯನ್ನ ಪ್ರಾರಂಭಿಸೋಣ. 1ರಿಂದ 12ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನ ಬರೆಯಿರಿ ಅಂತ 12 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದು ಒಂದು ಅಂಕ ಅಂದ್ರೆ ಒಟ್ಟು 12 ಅಂಕಗಳು. ಈಗಾಗಲೇ ಉತ್ತರವನ್ನು ನಾನಿಲ್ಲಿ ಗುರುತನ್ನ ಮಾಡಿದ್ದೇನೆ. ಯಾವುದಾದ್ರೂ ಒಂದು ಸಂಖ್ಯೆ ಮತ್ತು ಸೊನ್ನೆಯನ್ನ ಗುಣಿಸಿದಾಗ, ಉದಾಹರಣೆಗೆ 5 ಇದೆ, 5ಕ್ಕೆ ಸೊನ್ನೆಯನ್ನ ಗುಣಿಸಿದಾಗ ಯಾವುದಾದ್ರೂ ಸಂಖ್ಯೆಯಿಂದ ಸೊನ್ನೆಗೆ ಗುಣಿಸಿದಾಗ ಅದು ಉತ್ತರ 0 ಆಗಿರುತ್ತೆ. ಎರಡನೇ ಪ್ರಶ್ನೆ, ಈಗ ಇದರ ಉತ್ತರ ಡಿ ಅಂತ ಇಲ್ಲಿ ಬರೆದು ನಾವು ಕಂಪ್ಲೀಟ್ ಆದಂತ ಉತ್ತರವನ್ನು ಬರಿಬೇಕು. ಇಲ್ಲಿ ಈಗಾಗಲೇ ಕ್ಲಿಯರ್ ಆಗಿ ಹೇಳಿದ್ದಾರೆ. ಡಿ ಅಂತ ಬರೆದು ಅದು ಉತ್ತರವನ್ನು ಇಲ್ಲಿ ಏನಂತ ಬರೀಬೇಕು, 0 ಅನ್ನುವಂತ ಅಲ್ಲಿರುವಂತಹ ಉತ್ತರನೂ ಕೂಡ ಈ ಒಂದು ಬಿಟ್ಟಿರುವ ಸ್ಥಳದಲ್ಲಿ ಬರಿತಾ ಇರಬೇಕು. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಇವುಗಳಲ್ಲಿ 4 ಇಂಟು 2 ಪ್ರತಿನಿಧಿಸುವ ಚಿತ್ರ. ಇದು 4 ಇದೆ, ಪ್ಲಸ್ 2 ಇದೆ. ಇಲ್ಲಿ 2 ಪ್ಲಸ್ 2, 2 ಪ್ಲಸ್ 2 ಅಂದ್ರೆ ಇದು 2 ಇಂಟು 2 ಅಂತ ಆಗುತ್ತೆ. 2 ಇಂಟು 2 ಗುಣಾಕಾರದ ಪರಿವರ್ತಿತ ರೂಪನೇ ಸಂಕಲನ ಆಗಿರುತ್ತಲ್ಲ. ಹಾಗಾಗಿ ಈಗ 4 + 4 ಅಂದ್ರೆ 4 ಅಂತಕ್ಕಂಥವು ಎಷ್ಟು ಸಾರಿ ಗುಣಿಸ್ಬೇಕಿದನ್ನ 2 ಸಾರಿ, ಅಂದ್ರೆ 4 × 2 ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು? ಸಿದು ಅಂತಕ್ಕಂಥದ್ದು. ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಸಿ ಅಂತ ಹಾಕಿ ಆ ಚಿತ್ರವನ್ನು ಇಲ್ಲಿ ಮುಂದುಗಡೆ ಬರೆಯುವಂಥದ್ದು. ಇನ್ನ ಭಾಗಾಕಾರವೆಂದರೆ ಪುನರಾವರ್ತಿತ ವ್ಯವಕಲನ ಅನ್ನುವಂಥದ್ದು. ಇಲ್ಲಿ ಬಿ ಉತ್ತರವನ್ನ ಬರೆದು ವ್ಯವಕಲನ ಅನ್ನುವಂಥ ಉತ್ತರವನ್ನ ಬರೀಬೇಕು. ಇದು ಕಂಪಲ್ಸರಿಯಾಗಿ ಸರಿಯಾದ ಉತ್ತರವನ್ನು ಇಲ್ಲಿ ಬರೀಲೇಬೇಕು ಅನ್ನುವಂಥದ್ದು. ಈಗ ನಾವು ಮುಂದೆ ಪ್ರಶ್ನೆಗಳಿಗೆ ನೇರವಾಗಿ ಆ ಉತ್ತರಗಳಿಗೆ ನಾವು ಮಾರ್ಕನ್ನ ಗುರುತನ್ನ ಮಾಡೋದರ ಮೂಲಕ ವಿವರಣೆಯನ್ನ ನೀಡ್ತಾ ಇದ್ದೇನೆ. ಉತ್ತರವನ್ನು ಇಲ್ಲಿ ಯಾವ ಒಂದು ಎ ಬಿ ಸಿ ಡಿ ಅಲ್ಲಿ ಯಾವುದಿದೆ ಮತ್ತು ಅದರ ಮುಂದಿನ ಉತ್ತರ ಏನು ಅನ್ನುವಂಥದ್ದು ಈ ಬಿಟ್ಟ ಸ್ಥಳದಲ್ಲಿ ತಪ್ಪದೆ ಬರೆಯಿರಿ. ಇನ್ನು ನಾಲ್ಕನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವಂತ ಸಂಖ್ಯೆ 35,756 ಸಾವಿರದ ಸ್ಥಾನಕ್ಕೆ ಅಂದ್ರೆ ಬಿಡಿ 10 100 ಸಾವಿರ ಅಂದ್ರೆ 5 ಇಲ್ಲಿದೆ ಸಾವಿರ ಸ್ಥಾನ. ಸಾವಿರ ಸ್ಥಾನದ ಮುಂದಿನ ಸಂಖ್ಯೆ 5ಕ್ಕಿಂತ ಹೆಚ್ಚಿದ್ದಾಗ ಆ ಸಂಖ್ಯೆ 1 ಕೂಡಿಸಿದಾಗ ಇಲ್ಲಿ ಎಷ್ಟಾಗುತ್ತೆ? 36 ಆಗುತ್ತೆ. ಹಾಗಾಗಿ ಸರಿಯಾದ ಉತ್ತರ ಯಾವುದು? 36,000. ಇಲ್ಲಿ ಎ ಅನ್ನುವಂಥದ್ದು 36,000ವನ್ನ ಬರೆಯಿರಿ. ಇನ್ನು ಐದನೇ ಪ್ರಶ್ನೆ, MN ರೇಖಾಖಂಡದ ಮೇಲೆ MTU ಪ್ರತಿನಿಧಿಸುವ ದಶಮಾಂಶ ಭಿನ್ನರಾಶಿಯ ಭಾಗ MT, M ಲಿಂದ T, ಇದು ಟೋಟಲ್ 1, ಇದರಲ್ಲಿ 10 ಭಾಗಗಳನ್ನ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ 0/10, 1/10, 2/10, 3/10, 4/10. ಇದನ್ನ ದಶಮಾಂಶದಲ್ಲಿ ಅಂತ ಹೇಳಿದ್ರೆ 4/10 ಅಂದ್ರೆ ಅದು 0.4 ಅನ್ನುವಂತಹ ಬಿ ಉತ್ತರ. ಇನ್ನು ಆರನೇ ಪ್ರಶ್ನೆ, 0.43 ರಲ್ಲಿ 3ರ ಸ್ಥಾನ ಬೆಲೆ ದಶಮಾಂಶದ ಹಿಂದಗಡೆ ಬಿಡಿ 10 100 ಅಂತ ಎಣಿಸುತ್ತೇವೆ. ದಶಮಾಂಶದ ಮುಂದುಗಡೆ ಇದು ದಶಾಂಶ, ಇದು ಶತಾಂಶ. ಹಾಗಾಗಿ 3ರ ಸ್ಥಾನ ಬೆಲೆಯನ್ನು ಶತಾಂಶ ಅನ್ನುವಂತ ಉತ್ತರ. ಇನ್ನು ಏಳನೇ ಪ್ರಶ್ನೆ, 17.15 ಅನ್ನು ಪೈಸೆಗಳಲ್ಲಿ 17 ರೂಪಾಯಿ ಅಂದ್ರೆ 1 ರೂಪಾಯಲ್ಲಿ 100 ಪೈಸೆಗಳಿರೋದ್ರಿಂದ 17 ಪೈಸೆಯಲ್ಲಿ 17 ರೂಪಾಯಲ್ಲಿ 1700 ಪೈಸೆ ಪ್ಲಸ್ ಮೇಲ್ಗಡೆ ಇರತಕ್ಕಂಥ 15 ಅಂದ್ರೆ 1715 ಪೈಸೆ ಅನ್ನುವಂತಹ ಉತ್ತರ. ಸರಿಯಾದ ಉತ್ತರ ಯಾವುದು? ಸಿ, ಇದು ಸರಿಯಾದಂತಹ ಉತ್ತರ. ಇನ್ನು ಅಧಿಕ ವರ್ಷದಲ್ಲಿ ಈ ತಿಂಗಳಿನ ಒಂದು ದಿನ ಹೆಚ್ಚಲ್ಪಡುತ್ತದೆ. ಯಾವ ತಿಂಗಳಲ್ಲಿ ಅಧಿಕ ವರ್ಷ ಇದ್ದಾಗ ಒಂದು ದಿನ ಆ ತಿಂಗಳಲ್ಲಿ ಹೆಚ್ಚಾಗುತ್ತೆ ಅಂತ, ಅದು ಯಾವುದು ಅಂದ್ರೆ ಫೆಬ್ರವರಿ ತಿಂಗಳು. ಇನ್ನು ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ನಾವು ಆಯತವೊಂದನ್ನು ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ಕಂಡು ಬರುವ ಘನಾಕೃತಿ. ಒಂದು ಆಯತವನ್ನ ತೆಗೆದುಕೊಳ್ಳಿ, ಪೇಪರ್ ಅನ್ನ, ಅದನ್ನ ನೀವು ಪೇಪರ್ ಅನ್ನ ಆಯತವನ್ನ ತೆಗೆದುಕೊಂಡು ಅದರ ಒಂದು ಯಾವುದಾದರೂ ಒಂದು ಅಕ್ಷದಲ್ಲಿ ನೀವು ಒಂದು ಉದ್ದವಾಗಿರ್ತಕ್ಕಂಥ ಒಂದು ಕಟ್ಟಿಗೆ ಅಥವಾ ಒಂದು ಸ್ಟಿಕ್ ಅನ್ನ ತೆಗೆದುಕೊಂಡು ಅದಕ್ಕೆ ಸುತ್ತಿ ನೀವು ಹೀಗೆ ರೌಂಡ್ ಆಗಿ ತಿರುಗಿಸಿ ನೋಡಿ, ಅದು ಬರುವಂತ ಆಕೃತಿ ಯಾವುದು ಅಂದ್ರೆ ಅದು ಸಿಲಿಂಡರ್ ಅನ್ನುವಂತ ಆಕೃತಿ, ಘನಾಕೃತಿ. ಇನ್ನ 10ನೇ ಪ್ರಶ್ನೆ, ಒಂದು ಘನಾಕೃತಿಯ ಪಾರ್ಶ್ವ ನೋಟ ಈ ರೀತಿಯಾಗಿದೆ, ಮೇಲ್ಭಾಗದ ನೋಟ ವೃತ್ತಾಕಾರದಲ್ಲಿದೆ. ಈ ರೀತಿ ಕಂಡು ಬಂದರೆ ಆ ಘನಾಕೃತಿ ಯಾವುದು ಅಂತ ಕೇಳಿದರೆ ಆ ಘನಾಕೃತಿ ಯಾವುದು ಅಂದ್ರೆ ಅದು ಸಿಲಿಂಡರ್ ಅನ್ನುವಂತಹ ಘನಾಕೃತಿ.
ಇದೇ ರೀತಿ 11ನೇ ಪ್ರಶ್ನೆ, ಇದೇ ವಿನ್ಯಾಸವು ಮುಂದುವರೆದರೆ ಮೊದಲನೇ ಚಿತ್ರವನ್ನು ಹೋಲುವ ಚಿತ್ರದ ಸಂಖ್ಯೆ ಅಂತ ಕೇಳಿದರೆ ಇಲ್ಲಿ ಮೊದಲನೇ ಚಿತ್ರವನ್ನು ಹೋಲುವ ಚಿತ್ರದ ಸಂಖ್ಯೆಯಲ್ಲಿ ಚಿತ್ರಗಳನ್ನು ಕೊಟ್ಟಿಲ್ಲ, ನಾನು ಈ ಕಡೆ ಹಾಕಿದ್ದೇನೆ. ಇಲ್ಲಿ ಫಸ್ಟ್ ಪ್ಲಸ್ ಇದೆ, ನೆಕ್ಸ್ಟ್ ಪ್ಲಸ್ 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 ಅಂತ ಇಲ್ಲಿ ಬಂದಿರಬೇಕು, ಇಲ್ಲಿ ಬಂದಿದೆ. ಇಲ್ಲಿ ಸೆಕೆಂಡ್ ಇಲ್ಲಿಂದ ಮೈನಸ್ ಸ್ಟಾರ್ಟ್ ಇದೆ, ಮೈನಸ್ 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 ಅಂದ್ರೆ ಇಲ್ಲಿ ಮೈನಸ್. ಈ ಚಿತ್ರವನ್ನ ಮುಂದುವರೆದಾಗ ಬರುವಂತ ಚಿತ್ರ ಯಾವುದು ಅಂದ್ರೆ ಇದು ಅನ್ನುವಂಥದ್ದು. ಅದು 4 ಅಂತ ನಂಬರ್ ಕೊಟ್ಟು 4ನೇ ಅಂತ ನಾನು ಹಾಕಿದ್ದೇನೆ. ಬಟ್ ಇಲ್ಲಿ ಚಿತ್ರಗಳನ್ನು ಕೊಡಬೇಕಾಗಿತ್ತು ಅಂತ ಅನಿಸುತ್ತೆ. ಇನ್ನು 12ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕೇವಲ 2 ಸಮಮಿತಿ ಅಕ್ಷಗಳನ್ನ ಮಾತ್ರ ಹೊಂದಿರುವ ಆಕೃತಿ. ಇದಕ್ಕೆ 1 2 ಈ ರೀತಿ 3 4 ಬರುತ್ತೆ. ಇದರಾಗೆ ಇಲ್ಲಿ ಈ ಕಡೆ ಎಳೆದಾಗ 1 ಬರುತ್ತೆ. ಈ ಕಡೆ ಅಂತೂ ವೃತ್ತಕ್ಕೆ ಅಪರಿಮಿತವಾದಂತಹ ಸಮಮಿತಿ ಅಕ್ಷಗಳಿವೆ. ಹಾಗಾಗಿ ಆಯತಕ್ಕೆ ಮಾತ್ರ 2 ಸಮಮಿತಿ ಅಕ್ಷಗಳಿರುತ್ತವೆ. ಅದು ಡಿ ಅನ್ನುವಂತಹ ಉತ್ತರ. ಇನ್ನು 13ನೇ ಪ್ರಶ್ನೆ ಅಂದ್ರೆ ಎರಡನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 10 × 2 ಅಂದ್ರೆ 10 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳಂದ್ರೆ ಒಟ್ಟು 20 ಅಂಕಗಳು. 2439 ಗುಣಿಲೆ 37ರ ಗುಣಲಬ್ಧವನ್ನ ಕಂಡುಹಿಡಿಯಿರಿ ಅಂತ ಹೇಳಿದರೆ ಇಲ್ಲಿ ನಾನು ಗುಣಾಕಾರವನ್ನ ಮಾಡಿ ಈಗಾಗಲೇ ಉತ್ತರವನ್ನು ಇಟ್ಟಿದ್ದೇನೆ. 2439ಕ್ಕೆ 37ರಿಂದ ಗುಣಿಸಿ ಅದರ ಸಂಪೂರ್ಣವಾದಂತಹ ಉತ್ತರವನ್ನು ಇಟ್ಟಿದ್ದೇನೆ. ತಾವು ಇದನ್ನು ನೋಡಿಕೊಳ್ಳಬಹುದು. ಇನ್ನು 14ನೇ ಪ್ರಶ್ನೆ, 1653ನ್ನು 8ರಿಂದ ಭಾಗಿಸಿದಾಗ ದೊರಕುವ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿರಿ. 1653ಕ್ಕೆ 8ರಿಂದ ಭಾಗಿಸಿದ್ದೇನೆ, 8 2 16, 5 0 5 ಉಳಿತು. ಈಗ ಇದು ಭಾಜ್ಯಕ್ಕಿಂತ ಇಲ್ಲಿ ಇಳಿಸ್ಕೊಂಡಿರ್ತಕ್ಕಂಥ ಸಂಖ್ಯೆ ಚಿಕ್ಕದಿದೆ, ಹಾಗಾಗಿ 8 0 0 ಅಂದ್ರೆ 5, ಮುಂದಿನ ಒಂದು. ಪ್ರತಿ ಸಲಕ್ಕೆ ನಾವು ಭಾಜ್ಯದಲ್ಲಿರುವಂತಹ ಒಂದೊಂದು ಅಂಕಿಯನ್ನು ಮಾತ್ರ ಇಳಿಸ್ಕೊಳ್ತೀವಿ. ಹಾಗಾಗಿ ಇಲ್ಲಿ ಒಂದೇ ಒಂದು ಅಂಕಿ ಇರುವುದರಿಂದ ಅದು ಚಿಕ್ಕದಾಗಿರುವುದರಿಂದ ಮತ್ತೆ 9 0 0 ಅಂದಿವಿ, 5 ಮತ್ತೆ 3, 9 6 8 6 48 ಅಂದ್ರೆ 13ರಲ್ಲಿ 8 ಹೋದಾಗ 5 ಉಳಿತು. ಈಗ ನಮಗೆ ಕೇಳಿರುವಂತಹ ಪ್ರಶ್ನೆ ಭಾಗಲಬ್ಧ ಮತ್ತು ಶೇಷ. ಇದು ಭಾಗಲಬ್ಧ 206, ಇದು ಶೇಷ ಎಷ್ಟು 5 ಅನ್ನುವಂತ ಉತ್ತರ. ಇನ್ನು 15ನೇ ಪ್ರಶ್ನೆ, 56 ಭಾಗಿಲೆ 100ನ್ನು ದಶಮಾಂಶ ಭಿನ್ನರಾಶಿಯಾಗಿ ಬರೆದು ಪದಗಳಲ್ಲಿ ವ್ಯಕ್ತಪಡಿಸಿ, ಅಂದ್ರೆ ಅಕ್ಷರದಲ್ಲಿ ಬರೀರಿ. 56 ಭಾಗಿಲೆ 100 ಅಂತಿದೆ. ಇಲ್ಲಿ ಒಂದರ ಮುಂದೆ ಎಷ್ಟು ಸೊನ್ನೆಗಳಿರುತ್ತೆ ಅಷ್ಟು ಅಂಕಿಗಳನ್ನ ಹಿಂದೆ ಹೋದಾಗ ಅದು ದಶಮಾಂಶ ಬರುತ್ತೆ. ಹಾಗಾಗಿ ಇಲ್ಲಿ 2 ಸೊನ್ನೆಗಳಂದ್ರೆ 2 ಸ್ಥಾನ ಹಿಂದೆ ಹೋಗುತ್ತೆ ಅಂತ. ಗುಣಾಕಾರ ಮಾಡಿದಾಗ ಎಷ್ಟು ಸೊನ್ನೆಗಳಿರುತ್ತೆ ಅಷ್ಟು ಸ್ಥಾನ ಮುಂದಕ್ಕೆ ಹೋಗುತ್ತೆ. ಭಾಗಾಕಾರ ಮಾಡಿದಾಗ ಎಷ್ಟು ಸೊನ್ನೆಗಳಿವೆ ಅಷ್ಟು ಸ್ಥಾನವನ್ನು ಹಿಂದಕ್ಕೆ ಹೋಗುತ್ತೆ. ಅಂದ್ರೆ ದಶಮಾಂಶ 0.56. ಇದನ್ನು ಓದುವುದು 0.56 ಅಂತ ಓದುವುದು. ಇದನ್ನ ಪದಗಳಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದ್ರು 0.56 ಅನ್ನುವಂಥ ಉತ್ತರ. ಇನ್ನ 16ನೇ ಪ್ರಶ್ನೆ, 348.25 ರೂಪಾಯಿಯನ್ನು 500 ರೂಪಾಯಿಯಿಂದ ಕಳೆಯಿರಿ. ಅಂದ್ರೆ ರಿಂದ ಯಾವ್ದರಲ್ಲಿ ಯಾವ್ದು ಕಳಿಬೇಕು, ರಿಂದ ಅಂತ ಫಸ್ಟ್ ಬರಿಬೇಕು, ನೂ ಅನ್ನ ಸೆಕೆಂಡ್. ಇದು ರಿಂದ ಇಂದ ರಿಂದ, ಇಂದ, ದಿಂದ ಅಂತ ಏನ್ ಬರುತ್ತೆ ಇದನ್ನ ಮೊದಲು ಬರೆದು ನೆಕ್ಸ್ಟ್ ಅದರ ಮುಂದೆ ಯಾವುದನ್ನ ಕಳಿಬೇಕಂದ್ರೆ ನು ಅನ್ನುವಂಥದನ್ನ ಕಳಿಬೇಕು. ಹಾಗಾಗಿ 500 ರೂಪಾಯಿಯಲ್ಲಿ ನಾವು 348.25 ರೂಪಾಯಿಯನ್ನ ಕಳಿಬೇಕು. ಇಲ್ಲಿ ಬರೆದಿದ್ದೇನೆ 500 ಮೈನಸ್ 348.25. ಇಲ್ಲಿ 500 ಬರ್ದೀನಿ. 500 ಅಂದ್ರೆ 500.00, 348.25 ಸ್ಥಾನ ಬೆಲೆಗಳಿಗೆ ಅನುಗುಣವಾಗಿ ಬರೆದು ಇದನ್ನ ಕಳೆದಾಗ ಬಂದಿರುವಂತಹ ಉತ್ತರ ಎಷ್ಟಿದೆ, ಇದನ್ನ ಕಳೆದಾಗ 151 ಪಾಯಿಂಟ್ ಏನಿದೆ 75 ಅನ್ನುವಂತಹ ರೂಪಾಯಿಯನ್ನ ಉಳಿದಿರುವಂತದ್ದು ಇದನ್ನ ಕಳೆದಾಗ ಬಂದಿರುವಂತಹ ಉತ್ತರ. ಇನ್ನು 17ನೇ ಪ್ರಶ್ನೆ, ಅನಂತನು 2.1/4 ಕೆಜಿ ಅಂದ್ರೆ 2.25 ಕೆಜಿ ಬಾಳೆಹಣ್ಣನ್ನು ಕೊಳ್ಳುವನು. ಬಾಳೆಹಣ್ಣಿನ ಪ್ರಮಾಣವನ್ನು ಗ್ರಾಮಗಳಲ್ಲಿ ವ್ಯಕ್ತಪಡಿಸಿ. ಅಂದ್ರೆ ಇಲ್ಲಿ 1 ಕೆಜಿಗೆ 1000 ಗ್ರಾಮ್ ಇರುತ್ತೆ. ನಾವು ಉತ್ತರ ಕೆಜಿಯಲ್ಲಿ ಕೊಟ್ಟಿದ್ರೆ, ಪ್ರಶ್ನೆ ಕೆಜಿಯಲ್ಲಿ ಕೊಟ್ಟಿದೆ, ನಾವು ಗ್ರಾಮ್ನಲ್ಲಿ ಮಾಡಬೇಕು. 1 ಕೆಜಿ ಅಂದ್ರೆ 1000 ಗ್ರಾಮ್ಗೆ ಸಮ. ಹಾಗಾದ್ರೆ 2.1/4 ಕೆಜಿ ಅಂದ್ರೆ ಏನು? ಇದನ್ನ ಮಿಶ್ರ ಭಿನ್ನರಾಶಿಯನ್ನು ಬಿಡಿಸಿದಾಗ 4 2 8 1 9 ಭಾಗಿಲೆ 4 ಕೆಜಿ ಆಯ್ತು. ಇದು ಟೋಟಲ್ 9 ಭಾಗಿಲೆ 4 ಕೆಜಿ ಅಂದ್ರೆ ಎಷ್ಟು ಗ್ರಾಮ್ ಅಂದ್ರೆ 9 ಡಿವೈಡೆಡ್ ಬೈ 4 ಇಂಟು 1000 ಅನ್ನ ಗುಣಾಕಾರ ಮಾಡಿದಾಗ ಇಲ್ಲಿ 4 2 8, 4 5 20, 4 0 0 ಅಂದ್ರೆ 250 ಇಂಟು 9 ಅಂದ್ರೆ 2250 ಗ್ರಾಮ್. ಅಥವಾ ಇದು 2.1/4 ಅಂತಿದೆಯಲ್ಲ, 2 ಅಂದ್ರೆ ಇದು 2000 ಗ್ರಾಮ್ ಅನ್ನುವಂಥದ್ದು. ಇದು ಪಾವ್ ಕೆಜಿ, ಕಾಲು ಕೆಜಿ ಅಂದ್ರೆ ಎಷ್ಟು? 250 ಗ್ರಾಮ್ ಅನ್ನುವಂಥದ್ದು ಟೋಟಲ್. ಇದು 2250 ಗ್ರಾಮ್ ಅನ್ನುವಂಥ ಉತ್ತರ ನಾವು ಈ ರೀತಿಯಾಗಿ ಬಿಡಿಸಿದ್ದೇವೆ. ಇನ್ನು 18ನೇ ಪ್ರಶ್ನೆ, 8 ತಂಬಿಗೆ ನೀರು ಹಾಕಿ ಒಂದು ಪಾತ್ರೆಯನ್ನು ತುಂಬಿಸಲಾಗಿದೆ. ಎಷ್ಟು? 8 ತಂಬಿಗೆ ಪಾತ್ರೆಯನ್ನು ಹಾಕಿದಾಗ ಪಾತ್ರೆಯಲ್ಲಿ 5 ಲೀಟರ್ 600 ಮಿಲಿ ಲೀಟರ್ ಅಂದ್ರೆ 5 ಲೀಟರ್ ಅಂದ್ರೆ ಏನು? 1 ಲೀಟರ್ ನಲ್ಲಿ 1000 ಮಿಲಿ ಲೀಟರ್ ಇರೋದ್ರಿಂದ 5600 ಮಿಲಿ ಲೀಟರ್. ಇದ್ರ ಉತ್ತರ ಎಷ್ಟು? ಮಿಲಿ ಲೀಟರ್ ನಲ್ಲಿ ಮಾಡಿದಾಗ 5600 ಮಿಲಿ ಲೀಟರ್ನ ಆಯ್ತು. ಅಂದ್ರೆ 8 ತಂಬಿಗೆಯನ್ನ ಹಾಕಿದಾಗ 5600 ಮಿಲಿ ಲೀಟರ್ ಆಯ್ತು. ಅಂದ್ರೆ ತಂಬಿಗೆಯಲ್ಲಿನ ನೀರಿನ ಪ್ರಮಾಣ ಎಷ್ಟಿರುತ್ತೆ ಅಂದ್ರೆ ಒಂದು ತಂಬಿಗೆಯಲ್ಲಿರುವ ನೀರಿನ ಪ್ರಮಾಣ ಅಂದ್ರೆ 5600ಕ್ಕೆ 8ರಿಂದ ಭಾಗಿಸಿದಾಗ 700 ಮಿಲಿ ಲೀಟರ್. ಅಂದ್ರೆ ಆ ಒಂದೊಂದು ತಂಬಿಗೆಯಲ್ಲಿ 700 700 700 ಅಂದ್ರೆ ಅದನ್ನ 8 ಬಾರಿ ಹಾಕಿದಾಗ, 8 ತಂಬಿಗೆಯನ್ನು ಹಾಕಿದಾಗ 5 ಲೀಟರ್ 600 ಮಿಲಿ ಲೀಟರ್ ಅಂತ ಅಂತಕ್ಕಂಥದ್ದಾಯ್ತು. ಹಾಗಾದ್ರೆ ತಂಬಿಗೆಯಲ್ಲಿರುವ ನೀರಿನ ಪ್ರಮಾಣ ಎಷ್ಟು ಅಂದ್ರೆ ಇದು 700 ಮಿಲಿ ಲೀಟರ್ ಅನ್ನುವಂತಹ ಉತ್ತರ, 700. ಈಗ 19ನೇ ಪ್ರಶ್ನೆ, ಇಲ್ಲಿ 3 ಗಂಟೆ 50 ನಿಮಿಷ 30 ಸೆಕೆಂಡ್ ಇದೆ. ಎರಡನೇದು 2 ಗಂಟೆ 15 ನಿಮಿಷ 50 ಸೆಕೆಂಡ್ ಇದೆ. 50 ಪ್ಲಸ್ 30 ಅಂದ್ರೆ 80 ಸೆಕೆಂಡ್ ಆಯ್ತು. 80 ಸೆಕೆಂಡ್ ನಲ್ಲಿ ಈ ಕಡೆ 60 ಸೆಕೆಂಡ್ ಅನ್ನ ಒಯ್ತೀವಿ. 60 ಸೆಕೆಂಡ್ ಅನ್ನ ತೆಗೆದುಕೊಂಡಾಗ ಇಲ್ಲಿ 1 ನಿಮಿಷ ಆಯ್ತು. ಇಲ್ಲಿ ಎಷ್ಟು ಉಳಿತು? 80ರಲ್ಲಿ 60 ಸೆಕೆಂಡ್ ಅನ್ನ ಈ ಕಡೆ ಒಯ್ದಾಗ 1 ನಿಮಿಷ ಆಯ್ತು. ಹಾಗಾದ್ರೆ ಇಲ್ಲಿ ಉಳಿದಿರ್ತಕ್ಕಂಥ ಎಷ್ಟು? 20 ಸೆಕೆಂಡ್ ಅನ್ನುವಂತಹ ಉತ್ತರ. ನೋಡಿ, ನೆಕ್ಸ್ಟ್, ಈಗ ಇದು 20 ಸೆಕೆಂಡ್ ಅನ್ನುವಂಥದ್ದು. ಈಗ ಇಲ್ಲಿ ಎಷ್ಟು ನಿಮಿಷ ಇದೆ? 50 ನಿಮಿಷ ಒಂದು, 15 ನಿಮಿಷ ಒಂದಿದೆ. 65 ಒಂದು 66 ನಿಮಿಷ ಆಯ್ತು. 66 ನಿಮಿಷ. 66 ನಿಮಿಷದಲ್ಲಿ ಇಲ್ಲಿ 60ನ್ನ ಈ ಕಡೆ ತಗೊಳ್ಳೋಣ. ಅಂದ್ರೆ 60 ನಿಮಿಷವನ್ನ ಈ ಕಡೆ ತೆಗೆದುಕೊಂಡ 1 ಗಂಟೆಯನ್ನ ಆಯ್ತದು. 1 ಗಂಟೆ ಅಂದ್ರೆ 60 ನಿಮಿಷವನ್ನ ಈ ಕಡೆ ತಗೊಂಡಾಗ ಉಳಿದಿರ್ತಕ್ಕಂತ ನಿಮಿಷ ಎಷ್ಟು? 6 ನಿಮಿಷ ಅನ್ನುವಂಥದ್ದು. ಈಗ 1 ಗಂಟೆ, 3 ಗಂಟೆ, 2 ಗಂಟೆ ಅಂದ್ರೆ 2, 3, 5, 1 ಎಷ್ಟಾಯ್ತು? 6 ಗಂಟೆ 6 ಗಂಟೆ 6 ನಿಮಿಷ 20 ಸೆಕೆಂಡ್ ಅನ್ನುವಂತಹ ಉತ್ತರ. ಇನ್ನೊಂದು ಬಾರಿ ನೋಡಿ, 50 ಪ್ಲಸ್ 30 80 ಸೆಕೆಂಡ್. 80 ಸೆಕೆಂಡ್ ನಲ್ಲಿ ಇಲ್ಲಿ 20 ಸೆಕೆಂಡ್ ಅನ್ನು ಇಟ್ಟು 60 ಸೆಕೆಂಡ್ ಅನ್ನು ಈ ಕಡೆ ಒಯ್ದಾಗ ಅದು 1 ನಿಮಿಷ ಆಯ್ತು. 50 15 1 ಕೂಡ್ಸರ 66 ನಿಮಿಷ ಆಯ್ತು. 66 ನಿಮಿಷದಲ್ಲಿ 60 ನಿಮಿಷವನ್ನು ಈ ಗಂಟೆ ಕಡೆ ಒಯ್ದಾಗ ಇಲ್ಲಿ ಉಳಿದಿರ್ತಕ್ಕಂಥದ್ದು 6 ನಿಮಿಷ ಉಳಿತು. ಈ 60ನ್ನ ಆ ಕಡೆ ಹೋದಾಗ ಎಷ್ಟಾಯ್ತದು? 60 ನಿಮಿಷ ಅಂದ್ರೆ ಅದು 1 ಗಂಟೆಗೆ ಸಮ. ಅದಕ್ಕೆ 1 ಗಂಟೆ ಆಯ್ತು. ಇದನ್ನ ಕೂಡಿಸಿದಾಗ 2 3 5 ಪ್ಲಸ್ 1 ಅಂದ್ರೆ 6 ಗಂಟೆ 6 ನಿಮಿಷ 20 ಸೆಕೆಂಡ್ ಅನ್ನುವಂತಹ ಉತ್ತರ. ಇನ್ನು 20ನೇ ಪ್ರಶ್ನೆ, ಈ ಕೆಳಗಿನ ಆಂಗ್ಲ ಅಕ್ಷರಗಳಿಗೆ ಸಮಮಿತಿ ಅಕ್ಷರ ಎಳೆಯಿರಿ ಅಂತ ಹೇಳಿದ್ದಾರೆ. ಈ ಕಡೆ ಒಂದು, ಈ ಕಡೆ ಒಂದು. ಸಮಮಿತಿ ಅಕ್ಷರ ಅಂದ್ರೆ ಆ ಅಕ್ಷವನ್ನ ಎಳೆದ ನಂತರ ಒಂದರ ಮೇಲೆ ಒಂದು ಮಡಿಸಿದಾಗ ಅವು ಐಕ್ಯವಾಗಬೇಕು. ಹಾಗಿದ್ದರೆ ಐಕ್ಯವಾದಾಗ ಮಾತ್ರ ಅವುಗಳಿಗೆ ಸಮಮಿತಿ ಅಕ್ಷರಗಳನ್ನ ಎಳಿಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು. ಉದಾಹರಣೆಗೆ ಪಿ ಅನ್ನ ನಾವು ಬರೆದೇವು ಅಂದ್ರೆ ಈಗ ಪಿ ನಾವು ಯಾವ ರೀತಿಯಾಗಿ ಎಳೆದ್ರು ಕೂಡ ಇದು ಒಂದು ಎಳೆದು ಕಟ್ ಮಾಡಿದ್ರು ಕೂಡ, ಯಾವ ರೀತಿ ಕಟ್ ಮಾಡಿದ್ರು ಕೂಡ ಅದನ್ನ ಮಡಿಚಿದಾಗ ಒಂದರ ಮೇಲೆ ಒಂದು ಐಕ್ಯ ಆಗುದಿಲ್ಲ. ಇಂಥವು ಕೆಲವೊಂದು ಅಕ್ಷರಗಳು ನಾವು ಸಮಮಿತಿ ಅಕ್ಷರನ ಎಳಿಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇಲ್ಲಿ ಎರಡು ಸಮಮಿತಿ ಅಕ್ಷರ ಹೇಳಿದೀನಿ. ಹೇಗೆ ಒಂದೇ ಒಂದು ಹಿಂಗೆ ಹೇಳಿದೆವು ಅಂದ್ರೆ ಅದು ಕರೆಕ್ಟ್ ಆಗೋದಿಲ್ಲ. ಎಂ ಅಂದ್ರೆ ಈ ರೀತಿ ಇದನ್ನ ಒಯ್ದು ಅದರ ಮೇಲೆ ಮಡಿಸಿದ್ರೆ ಐಕ್ಯ ಆಗುತ್ತೆ. ಇಲ್ಲಿ ಎಸ್ಗೆ ಈ ರೀತಿ ಎಳೆದ್ರು ಕೂಡ ಸರಿ ಆಗ್ತಾ ಇಲ್ಲ. ಹಾಗಾಗಿ ಈ ರೀತಿ ಎಳೆದ್ರು ಕೂಡ ಸರಿ ಆಗ್ತಾ ಇಲ್ಲ. ಹೀಗಾಗಿ ಇದಕ್ಕೆ ಯಾವುದೇ ಒಂದು ಅಕ್ಷರವನ್ನು ಎಳಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಇನ್ನು 21ನೇ ಪ್ರಶ್ನೆ, ನೀಡಿರುವ ಜಾಲಾಕೃತಿಗಳಿಂದ ರಚಿಸಬಹುದಾದ ಘನಾಕೃತಿಗಳ ಚಿತ್ರಗಳನ್ನು ಬರೆಯಿರಿ ಅಂತ ಹೇಳಿದ್ರೆ ಶಂಕು, ಇದು ಯಾವ್ದಿದೆ? ಶಂಕು. ಈ ರೀತಿ ಆದ್ರೂ ಬರೀರಿ ಅಥವಾ ಈ ರೀತಿ ಆದ್ರೂ ಬರೀರಿ. ಇಲ್ಲಿ ಶಂಕುವಿನ ಚಿತ್ರವನ್ನು ಇಲ್ಲಿ ಇಳಿಸಿದ್ದೇನೆ. ಇದು ಯಾವ್ದು ಘನಾಕೃತಿ ಅಂದ್ರೆ ಇದು ಚೌಕ ಘನ ಅನ್ನುವಂಥದ್ದು. ಚೌಕ ಘನ. ಈ ಒಂದು ಜಾಲಗಳಿಂದ, ಈ ಜಾಲದಿಂದ ಶಂಕು ಆಗ್ತಾ ಇದೆ, ಈ ಜಾಲದಿಂದ ಚೌಕ ಘನವನ್ನ ಉಂಟಾಗ್ತಾ ಇದೆ ಅನ್ನುವಂತ ಅರ್ಥ. ಇನ್ನು 22ನೇ ಪ್ರಶ್ನೆ, ಬಿಟ್ಟಿರುವ ಬೆಸ ಸಂಖ್ಯೆಗಳನ್ನು ಚೌಕದಲ್ಲಿ ತುಂಬಿ. ಇಲ್ಲಿ ಬಿಟ್ಟಿರುವ ಬೆಸ ಸಂಖ್ಯೆಯಲ್ಲಿ ಇತ್ತು 3 ಇತ್ತು ಅಂದ್ರೆ ಇಲ್ಲಿ 1 3 5 ತುಂಬಿ. ಈ ಕಡೆ 1 3 5 7. ಎಲ್ಲೆಲ್ಲಿ ಈ ಒಂದು ಚೌಕ ಇದೆಯೋ ಈ ಚೌಕ ಇರುವಲ್ಲೆಲ್ಲ ಬೆಸ ಸಂಖ್ಯೆಗಳನ್ನ ಭರ್ತಿ ಮಾಡಿರಿ ಅಂತಂದ್ರೆ ಇಲ್ಲಿ ಭರ್ತಿ ಕಂಪ್ಲೀಟ್ ಆಯ್ತು. ಇದರಿಂದ ಉಂಟಾಗುವ ವರ್ಗ ಸಂಖ್ಯೆಯನ್ನು ವೃತ್ತದಲ್ಲಿ ಬರೆಯಿರಿ.
ಇಲ್ಲಿ ಸ್ವಲ್ಪ ಪ್ರಶ್ನೆ ಕನ್ಫ್ಯೂಸ್ ಇದೆ ಅಂತ ಅನಿಸ್ತಾ ಇದೆ. ಇದರಿಂದ ಉಂಟಾಗುವ ವರ್ಗ ಸಂಖ್ಯೆಯನ್ನ ಇದರಲ್ಲಿ ಅಂದ್ರೆ ಇವುಗಳನ್ನ ಕೂಡಿಸಿ ವರ್ಗ ಸಂಖ್ಯೆ ಬರೀಬೇಕು ಅಥವಾ ಕೊನೆಗಿರುವಂತಹ ಸಂಖ್ಯೆ ವರ್ಗ ಸಂಖ್ಯೆ ಬರೀಬೇಕು. ನಾ ಕೊನೆಗೆ ಇರುವಂತಹ ಸಂಖ್ಯೆಯ ವರ್ಗ ಸಂಖ್ಯೆಯನ್ನ ಬರೆದೀನಿ. ಇಲ್ಲಿ 9ರ ವರ್ಗ 1 81. ಅಥವಾ ಇವೆಲ್ಲವುಗಳನ್ನ ಕೂಡಿಸಿ ಅದರ ವರ್ಗ ಅಂತ ಹೇಳಿಲ್ಲ. ಇದರಿಂದ ಉಂಟಾಗುವ ಅಂದ್ರೆ 1 3 5 7 ಅಂದ್ರೆ ಇವೆಲ್ಲವುಗಳನ್ನ ಕೂಡಿಸ್ಬೇಕಾ ಅಥವಾ ಕೊನೆಯದರ ವರ್ಗ ಬರೀಬೇಕಾ? ಇದು ಒಂದ್ ಸ್ವಲ್ಪ ಡೌಟ್ ಇದೆ ಅಂತ ಅನಿಸ್ತಾ ಇದೆ. ಹಾಗಾಗಿ ನಾನು ಇಲ್ಲಿ ಬರೆದಿದ್ದು ಕೊನೆಯದರ ವರ್ಗವನ್ನ ಇಲ್ಲಿ ಬರೆದಿದ್ದೇನೆ. ಬಿಟ್ಟಿರುವ ಬೆಸ ಸಂಖ್ಯೆಗಳಲ್ಲಿ ಒಂದು ಚೌಕದಲ್ಲಿ ಬೆಸ ಸಂಖ್ಯೆಗಳನ್ನು ನಾವು ಭರ್ತಿ ಮಾಡಿದ್ದೇವೆ. ಈ ಭರ್ತಿ ಮಾಡಿದ ನಂತರ ಇದರಿಂದ ಉಂಟಾಗುವ ವರ್ಗ ಸಂಖ್ಯೆಯನ್ನು ಇದರಲ್ಲಿ ಬರೆಯಿರಿ. ಅಥವಾ ಏನು ಇಲ್ಲಿ ಬಂದಿರುವಂತಹ ವರ್ಗ ಸಂಖ್ಯೆಗಳನ್ನ ಬರಿ ಅಂದ್ರೆ ಇಲ್ಲಿ 9 ಬರುತ್ತೆ. ಇದರಲ್ಲಿ ಬಂದಿರುವಂತಹ ವರ್ಗ ಸಂಖ್ಯೆಗಳು ಯಾವುದು? 9 1. ಇದರಲ್ಲಿ ಬಂದಿರುವಂತಹ ವರ್ಗ ಸಂಖ್ಯೆಗಳು, ಇದರಲ್ಲಿ ಬಂದಿರುವಂತಹ ವರ್ಗ ಸಂಖ್ಯೆಗಳು 1 ಆಗುತ್ತೆ. ಅಥವಾ ಕೊನೆಯ ಸಂಖ್ಯೆ ವರ್ಗ ಅಂದ್ರೆ 49 ಆಗುತ್ತೆ. ಇಲ್ಲಿ ಸ್ಪಷ್ಟವಾಗಿ ಇಲ್ಲ ಅಂತ ಅನಿಸುತ್ತೆ, ನೋಡೋಣ. ಇನ್ನು ಮೂರನೇ ಪ್ರಶ್ನೆ, 4 ಅಂಕದ 2 ಪ್ರಶ್ನೆಗಳಿವೆ. 4 ಅಂಕದ 2 ಪ್ರಶ್ನೆಗಳಿವೆ, ಒಟ್ಟು 8 ಅಂಕಗಳು. 40 ವಿದ್ಯಾರ್ಥಿಗಳಿರುವ ತರಗತಿಯೊಂದರಲ್ಲಿ ಅಂದ್ರೆ ಒಟ್ಟು ವಿದ್ಯಾರ್ಥಿಗಳು 40. ಚಟುವಟಿಕೆಯೊಂದಕ್ಕಾಗಿ ತಲಾ 4 ವಿದ್ಯಾರ್ಥಿಗಳಂತೆ ಗುಂಪು ಮಾಡಲಾಗಿದೆ. ಅಂದ್ರೆ ಗುಂಪು ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ, ಗುಂಪಿನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ, ಒಂದು ಗುಂಪಿನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ, ಒಂದು ಗುಂಪಿನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಅಂದ್ರೆ 4 ಅಂತ. ಹಾಗಾದ್ರೆ ಎಷ್ಟು ಗುಂಪುಗಳಾದವು ಅಂದ್ರೆ ಗುಂಪುಗಳ ಸಂಖ್ಯೆ ಸಮನಾಗಿದೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಗುಂಪಿನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ 40 ಭಾಗಿಲೆ 4 ಅಂದ್ರೆ ಒಟ್ಟು ಎಷ್ಟು ಗುಂಪುಗಳಾದವು? 10 ಗುಂಪುಗಳನ್ನ ಆಯಿತು. ಮುಂದೆ ಏನ್ ಹೇಳಿದ್ದಾರೆ? ಚಟುವಟಿಕೆ ನಿರ್ವಹಿಸಲು ಪ್ರತಿ ಗುಂಪಿಗೆ 3 ಮೀಟರ್ ಹಗ್ಗ ಬೇಕಂತ. 3 ಮೀಟರ್ ಅಳತೆ ಹಗ್ಗ ಬೇಕಾಗಿದೆ. ಹಾಗಾದ್ರೆ ಪ್ರತಿ ಗುಂಪಿಗೆ 3 ಮೀಟರ್ ಅಂದ್ರೆ ನಮ್ಮಲ್ಲಿರುವಂತಹ ಗುಂಪುಗಳು ಎಷ್ಟಿವೆ? ಟೋಟಲ್ 10 ಗುಂಪುಗಳಿವೆ. ಹಾಗೆ ಪ್ರತಿ ಗುಂಪಿಗೆ ಬೇಕಾಗುವ ಹಗ್ಗ 3 ಮೀಟರ್ ಅಂದ್ರೆ ಒಂದು ಗುಂಪಿಗೆ ಅಂತ, ಪ್ರತಿ ಅಂದ್ರೆ ಏನಿಲ್ಲಿ ಒಂದು ಗುಂಪಿಗೆ ಬೇಕಾಗುವ ಹಗ್ಗ 3 ಮೀಟರ್ ಆದರೆ ಇಡೀ ತರಗತಿಗೆ ಅಂದ್ರೆ ಇಡೀ ತರಗತಿಯಲ್ಲಿರುವಂತಹ ಗುಂಪುಗಳ ಸಂಖ್ಯೆ ಎಷ್ಟಿದೆ? 10 ಇದೆ. 10 ಗುಂಪಿಗೆ ಬೇಕಾಗುವ ಹಗ್ಗ ಸಮನಾಗಿದೆ 10 × 3 ಅಂದ್ರೆ ಒಟ್ಟು 30 ಮೀಟರ್ ಹಗ್ಗವನ್ನ ಬೇಕಾಗುತ್ತೆ ಅಂತ ಅರ್ಥ. ಇನ್ನ ಕೊನೆಯ 24ನೇ ಪ್ರಶ್ನೆ, ಒಂದು ರೈಲು ಗಾಡಿ ಒಂದು ಗಂಟೆಯಲ್ಲಿ 225 ಕಿಲೋಮೀಟರ್ ಚಲಿಸುತ್ತದೆ. ಒಂದು ಗಂಟೆಯಲ್ಲಿ ರೈಲು ಚಲಿಸಿದ ದೂರ 225 ಕಿಲೋಮೀಟರ್. ಒಂದು ದಿನದಲ್ಲಿ ಅಂದ್ರೆ ಒಂದು ದಿನದಲ್ಲಿ ಎಷ್ಟು ಗಂಟೆಗಳಿರುತ್ತವೆ? 24 ಗಂಟೆಗಳಿರುತ್ತವೆ. ಒಂದು ಗಂಟೆಯಲ್ಲಿ 225 ಕಿಲೋಮೀಟರ್ ಆದ್ರೆ ಒಂದು ದಿನ ಅಂದ್ರೆ 24 ಗಂಟೆ. ಒಂದು ದಿನ ಅಂದ್ರೆ 24 ಗಂಟೆಯಲ್ಲಿ ರೈಲು ಚಲಿಸಿದ ದೂರ ಅಂದ್ರೆ 225 ಗುಣಿಲೆ 24 ಅಂದ್ರೆ ಇದನ್ನ ಗುಣಾಕಾರ ಮಾಡಿದಾಗ ಬಂದಿರುವಂತಹ ಉತ್ತರ 5400 ಕಿಲೋಮೀಟರ್ ಅನ್ನುವಂಥದ್ದು. ಈ ಕಡೆ ಗುಣಾಕಾರ ಕೂಡ ಮಾಡಿದ್ದೇನೆ. ಹಾಗಾಗಿ ಇಲ್ಲಿ ಒಟ್ಟು ಆ ರೈಲು ಒಂದು ದಿನದಲ್ಲಿ ಚಲಿಸಿರುವ ದೂರ 5400 ಕಿಲೋಮೀಟರ್ ಅನ್ನುವಂತಹ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಇಲಾಖೆಯವರೇ ಬಿಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 5ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಉತ್ತರವನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಾನು ಮಾಡಿರುವಂತಹ ವಿಡಿಯೋದ ನೋಟಿಫಿಕೇಶನ್ ಕೂಡ ಬರುತ್ತೆ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.